ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ಹೆಚ್ಚು ಕಷ್ಟ ಪರಮ ಸುಖ. ಜೀವನದಲ್ಲಿ ಹೆಚ್ಚು ಕಷ್ಟಗಳನ್ನು ಎದುರಿಸಿದ ವ್ಯಕ್ತಿಯೇ ಸುಖವನ್ನು ಪಡೆಯುತ್ತಾನೆ ಮತ್ತು ಯಶಸ್ಸನ್ನು ಗಳಿಸುತ್ತಾನೆ. ಕಷ್ಟಗಳನ್ನು ಎದುರಿಸಲು ಭಯ ಪಡುವವರು ಜೀವನದಲ್ಲಿ ಏನನ್ನೂ ಸಾಧಿಸಲಾಗುವುದಿಲ್ಲ. ಇದನ್ನು ತಿಳಿಯಪಡಿಸುವಂತಹ ಒಂದು ಕಥೆಯನ್ನು ನಾವಿಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೂರು ಕಲ್ಲುಗಳಿದ್ದವು. ಒಬ್ಬ ಶಿಲ್ಪಿಯು ಒಂದು ಕಲ್ಲನ್ನು ತೆಗೆದುಕೊಂಡು ಅದನ್ನು ಬಲವಾಗಿ ಒಡೆಯಲಾರಂಭಿಸಿದನು. ಕಲ್ಲಿಗೆ ಬಹಳ ನೋವಾಗುತ್ತಿತ್ತು. ಉಳಿದ ಎರಡೂ ಕಲ್ಲುಗಳು ಆ ಕಲ್ಲಿನ ಪರಿಸ್ಥಿತಿಯನ್ನು ನೋಡಿ ನಗುತ್ತಿದ್ದವು. ಅನೇಕ ಬಾರಿ ಒಡೆದು ಶಿಲ್ಪಿಯು ಆ ಕಲ್ಲಿನಲ್ಲಿ ಒಂದು ಸುಂದರವಾದ ಮೂರ್ತಿಯನ್ನು ಕೆತ್ತಿದನು. ಅದನ್ನು ದೇವಾಲಯದಲ್ಲಿಟ್ಟು ಎಲ್ಲರೂ ದೇವರೆಂದು ಪೂಜೆ ಮಾಡಲಾರಂಭಿಸಿದರು. ಉಳಿದ ಎರಡೂ ಕಲ್ಲುಗಳಲ್ಲಿ ಒಂದನ್ನು ತೆಗೆದುಕೊಂಡು ಶಿಲ್ಪಿಯು ಒಡೆಯಲಾರಂಭಿಸಿದನು. ಮೊದಲಿನ ಕಲ್ಲಿನಷ್ಟು ತೀವ್ರವಾಗಿ ಸಂಕೀರ್ಣವಾಗಿ ಈ ಕಲ್ಲನ್ನು ಒಡೆಯಲಿಲ್ಲ. ಆ ಕಲ್ಲಿನಲ್ಲಿ ಒಂದು ಕಂಬವನ್ನು ನಿರ್ಮಿಸಿ ದೇವಾಲಯದಲ್ಲಿಟ್ಟನು. ಜನರು ಕಂಬವನ್ನು ಹೊಗಳಿದರು, ಅದನ್ನು ಪೂಜಿಸಲಿಲ್ಲ. ಕೊನೆಯ ಕಲ್ಲನ್ನು ತೆಗೆದುಕೊಂಡು ಶಿಲ್ಪಿಯು ಕೆಲವೇ ಏಟುಗಳನ್ನು ಹಾಕಿದನು. ಅದನ್ನು ಮೆಟ್ಟಿಲುಗಳಾಗಿ ಮಾಡಿದನು. ಜನರು ಅದರ ಮೇಲೆ ನಡೆದು ಅದನ್ನು ತುಳಿದುಕೊಂಡು ಹೋದರು. ಈ ಕಥೆಯಿಂದ ನಾವು ಏನನ್ನು ಕಲಿತಿರಿ? ಯಾರು ಅತ್ಯಂತ ಕಷ್ಟವನ್ನು ಅನುಭವಿಸುತ್ತಾರೋ ಅವರೇ ಸುಖ ಮತ್ತು ಯಶಸ್ಸುಗಳನ್ನು ಸಾಧಿಸುವಂಥವರು. ಪ್ರತಿ ಕಷ್ಟವನ್ನು ಎದುರಿಸಿ ನೀವು ಹೊರಬಂದಾಗ ನೀವು ಇನ್ನಷ್ಟು ಮಾನಸಿಕವಾಗಿ ಬಲಶಾಲಿಗಳಾಗುತ್ತೀರಿ. ಆದ್ದರಿಂದ ಕಷ್ಟಗಳನ್ನು ಕೊಡಬೇಡವೆಂದು ನಾವು ದೇವರನ್ನು ಪ್ರಾರ್ಥಿಸುವುದು ಬೇಡ. ಕಷ್ಟಗಳನ್ನು ಕೊಟ್ಟು ಆ ಕಷ್ಟಗಳನ್ನು ಎದುರಿಸಲು ಛಲ, ಸಾಮರ್ಥ್ಯ ಮತ್ತು ಜಾಣ್ಮೆಗಳನ್ನು ದಯಪಾಲಿಸೆಂದು ದೇವರಲ್ಲಿ ಬೇಡಿಕೊಳ್ಳೋಣ. ಇಂದಿನ ವಿಡಿಯೋದಲ್ಲಿ ನೀಡುತ್ತಿರುವ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you friends.